ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಫಂಡಮೆಂಟಲ್ಸ್ ಆಫ್ ಕಂಪ್ಯೂಟರ್ ಅಪ್ಲಿಕೇಶನ್ ದ್ವಿತೀಯ BA BComನವರಿಗೆ ಇರುವಂತಹ ಕಂಪ್ಯೂಟರ್ನಲ್ಲಿ ಓದಲೇಬೇಕಾಗಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನಾನು ತಿಳಿಸ್ತಾ ಹೋಗ್ತೇನೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನಷ್ಟೇ ಇಲ್ಲಿ ನಾನು ನಿಮಗೆ ಹೇಳ್ತಾ ಹೋಗ್ತೇನೆ. ಅದನ್ನು ನೀವು ಓದ್ಕೊಳ್ಬೇಕು. ಪದೇ ಪದೇ ರಿಪೀಟ್ ಆಗಿರುವಂಥದ್ದನ್ನು ನೋಡ್ಕೊಳ್ಳಿ. ಮೊದಲಿಗೆ ನೀವು ಓದ್ಕೊಳ್ಬೇಕಾಗಿರುವಂಥದ್ದು ಕಂಪ್ಯೂಟರ್ನ ಪೀಳಿಗೆಗಳನ್ನು ವಿವರಿಸಿ, ಜನ್ರೇಷನ್ ಆಫ್ ಕಂಪ್ಯೂಟರ್ ಅಂತ ಕೇಳ್ತಾರೆ. ಕಂಪ್ಯೂಟರ್ನ ಪೀಳಿಗೆ ಅಥವಾ ಕಂಪ್ಯೂಟರ್ನ ತಲೆಮಾರುಗಳು, ಅದನ್ನು ಅವರು ಕೇಳುವಂಥದ್ದು. ಇಲ್ಲಿ ನೀವು ಮೊದಲೇ ಪುಟ ಸಂಖ್ಯೆ 9ರಲ್ಲಿದೆ ನೋಡಿ. ಪುಟ ಸಂಖ್ಯೆ 9ರಲ್ಲಿ ಕಂಪ್ಯೂಟರ್ನ ತಲೆಮಾರು ಅಥವಾ ಕಂಪ್ಯೂಟರ್ನ ಪೀಳಿಗೆ, ಜನ್ರೇಷನ್ ಆಫ್ ಕಂಪ್ಯೂಟರನ್ನು ತುಂಬ ಸಲ ಹಲವು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂತಹ ಒಂದು ಪ್ರಶ್ನೆ ಅಂತ ಹೇಳಿದರೆ, ಕಂಪ್ಯೂಟರ್ನ ಪೀಳಿಗೆಗಳನ್ನು ವಿವರಿಸಿ, ಕಂಪ್ಯೂಟರ್ನ ತಲೆಮಾರನ್ನು ತಿಳಿಸಿ ಅಂತ 15 ಅಂಕಕ್ಕೆ ಅಥವಾ 10 ಅಂಕಕ್ಕೆ ಎರಡರಲ್ಲಿ ಒಂದಕ್ಕೆ ಖಂಡಿತವಾಗಿಯೂ ಕೂಡ ಬಂದೇ ಬರುವಂತಹ ಒಂದು ಪ್ರಶ್ನೆಯಾಗಿದೆ. ಇನ್ನು ಎರಡನೇ ಪ್ರಶ್ನೆಯಾಗಿ ಆಪರೇಟಿಂಗ್ ಸಿಸ್ಟಮ್, ವಿವಿಧ ಆಪರೇಟಿಂಗ್ ಸಿಸ್ಟಮನ್ನು ವಿವರಿಸಿ ಎನ್ನುವಂಥದ್ದು. ಅದು ಪುಟ ಸಂಖ್ಯೆ 97ರಲ್ಲಿದೆ. 97ರಲ್ಲಿ ನಾವು ನೋಡಿ, 94ರಿಂದ 99ರ ತನಕ ಆಪರೇಟಿಂಗ್ ಸಿಸ್ಟಮ್ ಇದೆ ನೋಡಿ. ತುಂಬ ಸಲ ಕೇಳಿರುವಂಥ ಪ್ರಶ್ನೆ, 10 ಅಂಕಕ್ಕೂ ಕೂಡ ಬರ್ತದೆ, 15 ಅಂಕಕ್ಕೂ ಕೂಡ ಕೇಳುವಂಥ ಪ್ರಶ್ನೆ. ವಿವಿಧ ಆಪರೇಟಿಂಗ್ ಸಿಸ್ಟಮ್ಗಳನ್ನು ವಿವರಿಸಿ, ವಿವಿಧ ಆಪರೇಟಿಂಗ್ ಸಿಸ್ಟಮ್ಗಳನ್ನು ವಿವರಿಸಿ ಅಂತ. ನಂತರ ಜಾಲವ್ಯೂಹ ಎಂದರೇನು ಅಥವಾ ಅಂತರ್ಜಾಲ, ಜಾಲವ್ಯೂಹ ಎಂದರೇನು ಅಥವಾ ಅಂತರ್ಜಾಲ ಎಂದರೇನು ಅಥವಾ ನೆಟ್ವರ್ಕಿಂಗ್ ಎಂದರೇನು ಅಂತ ಇಂಗ್ಲೀಷ್ನಲ್ಲಿ ಹೇಳ್ತಾರೆ. ಅದರ ವಿವಿಧತೆಯನ್ನು ವಿವರಿಸಿ. ಜಾಲವ್ಯೂಹ ಅಥವಾ ಅಂತರ್ಜಾಲ, ಅದರ ಬೇರೆ ಬೇರೆ ವಿಧಗಳನ್ನು ವಿವರಿಸಲಿಕ್ಕೆ ಹೇಳ್ತಾರೆ. ಇನ್ನು ನೆಕ್ಸ್ಟ್ ನಾವು ನೋಡಬೇಕಾಗಿರುವಂಥದ್ದು ದ್ವಿತೀಯ ಮೆಮೊರಿಗಳನ್ನು ಚಿತ್ರಸಹಿತ ವಿವರಿಸಿ. ದ್ವಿತೀಯ ಮೆಮೊರಿಗಳನ್ನು, ದ್ವಿತೀಯ ಶೇಖರಣಾ ಸಾಧನಗಳೆಲ್ಲ ಇದೆಯಲ್ಲ, ಅದು ಪುಟ ಸಂಖ್ಯೆ 54, 62ರಲ್ಲಿ ದ್ವಿತೀಯ ಮೆಮೊರಿ ಚಿತ್ರಸಹಿತ ವಿವರಿಸಿ ಅಂತ ಕೇಳ್ತಾರೆ. ಅದಾದ ನಂತರ ಡಾಸ್ ಕಮಾಂಡ್, ಯಾವುದಾದ್ರೂ 5 ಡಾಸ್ ಕಮಾಂಡನ್ನು ಕಲ್ತ್ಕೊಳ್ಳಿ. ಇದು 15 ಅಂಕಕ್ಕೆ ಅಥವಾ 10 ಅಂಕಕ್ಕೆ ಬರುವಂಥ ಪ್ರಶ್ನೆ. ಡಾಸ್ ಕಮಾಂಡ್ಗಳನ್ನು ಉದಾಹರಣೆ ಸಹಿತ ವಿವರಿಸಿ ಎನ್ನುವಂಥದ್ದು ಪುಟ ಸಂಖ್ಯೆ 100ರಲ್ಲಿ ಬರ್ತದೆ ನೋಡಿ. ಡಾಸ್ ಎಲ್ಲ ಬರ್ತದೆ ಅಲ್ಲಿ. ಪುಟ ಸಂಖ್ಯೆ 100ರಲ್ಲಿ ನಮಗೆ ಡಾಸ್ ಕಮಾಂಡ್ಗಳನ್ನು ವಿವರಿಸಿ. ಆಮೇಲೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಇನ್ಪುಟ್ ಸಾಧನಗಳ ಬಗ್ಗೆ. ಇನ್ಪುಟ್ ಸಾಧನಗಳನ್ನು ವಿವರಿಸಿ. ಇನ್ಪುಟ್ ಸಾಧನಗಳು ಪುಟ ಸಂಖ್ಯೆ 28ರಿಂದ 38 ತನಕ ಇದೆ ನೋಡಿ. ಇನ್ಪುಟ್ ಸಾಧನಗಳನ್ನು ಓದ್ಕೊಳ್ಳಿ.
ಇವೆಲ್ಲ ನಾನು ಹೇಳಿರುವಂಥದ್ದೆಲ್ಲ 15 ಅಂಕಕ್ಕೆ ಹೆಚ್ಚಾಗಿ ಕೇಳುವಂತಹ ಪ್ರಶ್ನೆಗಳು. ಇದನ್ನೇ ಅವರು 10 ಅಂಕಕ್ಕೂ ಕೂಡ ಕೇಳುವಂಥದ್ದು. ಜಾಲವ್ಯೂಹ ಎಂದರೇನು? ವಿವಿಧ ಜಾಲವ್ಯೂಹ ಅಂದರೆ ನೆಟ್ವರ್ಕ್, ಜಾಲವ್ಯೂಹ, ಅಂತರ್ಜಾಲ ಎಲ್ಲ ಕೂಡ ಒಂದೇ ಆಗಿರ್ತದೆ. ಕನ್ಫ್ಯೂಸ್ ಆಗಬೇಡಿ. ಜಾಲವ್ಯೂಹ ಎಂದರೇನು, ಅಂತರ್ಜಾಲ ಎಂದರೇನು, ನೆಟ್ವರ್ಕಿಂಗ್ ಎನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇನ್ನು ವಿದ್ಯುನ್ಮಾನ ವಾಣಿಜ್ಯ ಎಂದರೇನು, ಅದರ ಪ್ರಯೋಜನ ಏನು? ಇ ಕಾಮರ್ಸ್ ವ್ಯವಹಾರಕ್ಕೆಲ್ಲ ಬಳಸುವಂಥದ್ದು, ಯಾವುದೆಲ್ಲ ಅದರ ಪ್ರಯೋಜನಗಳು? ವಿದ್ಯುನ್ಮಾನ ವಾಣಿಜ್ಯ ಎಂದರೇನು, ಅದರ ಪ್ರಯೋಜನಗಳು, what is e commerce and advantages ಅಂತ ಕೇಳ್ತಾರೆ. ಇನ್ನು ವಿವಿಧ ರೀತಿಯ ಗಣಕದ ಭಾಷೆಯನ್ನು ವಿವರಿಸಿ, ಕಂಪ್ಯೂಟರ್ ಲ್ಯಾಂಗ್ವೇಜನ್ನು ಬರೀಲಿಕ್ಕೆ ಹೇಳ್ತಾರೆ. ಪುಟ ಸಂಖ್ಯೆ 75ರಲ್ಲಿ ನಾವು ನೋಡಿದರೆ ಯಂತ್ರಾಂಶ ತಂತ್ರಾಂಶಗಳು ಕೂಡ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇದು ಹೆಚ್ಚಾಗಿ 10 ಅಂಕಕ್ಕೆ ಅಥವಾ 5 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಅದರಲ್ಲಿ ನಮಗೆ ಈ ಒಂದು ಗಣಕದ ಭಾಷೆ ನಮಗೆ ಸಿಗ್ತದೆ, ಕಂಪ್ಯೂಟರ್ ಲ್ಯಾಂಗ್ವೇಜ್. ಆಮೇಲೆ ಇಂಪ್ಯಾಕ್ಟ್ ಮುದ್ರಕಗಳು ಮತ್ತು ನಾನ್ ಇಂಪ್ಯಾಕ್ಟ್ ಮುದ್ರಕಗಳ ಲಕ್ಷಣಗಳನ್ನು ಬರೆಯಿರಿ. ಇಂಪ್ಯಾಕ್ಟ್ ಮುದ್ರಕಗಳು ಮತ್ತು ನಾನ್ ಇಂಪ್ಯಾಕ್ಟ್ ಮುದ್ರಕಗಳ ಲಕ್ಷಣಗಳು, ಅದು ಇನ್ಪುಟ್ ಸಾಧನಗಳಲ್ಲಿ ನಂತರದ ಒಂದು ಪುಟದಲ್ಲಿ ಸಿಗ್ತದೆ. ಪುಟ ಸಂಖ್ಯೆ ನೀವು 39ರನ್ನು ನೋಡಬೇಕು. ಇಂಪ್ಯಾಕ್ಟ್ ಆ್ಯಂಡ್ ನಾನ್ ಇಂಪ್ಯಾಕ್ಟ್ ಮುದ್ರಕಗಳ ಲಕ್ಷಣಗಳನ್ನು ತಿಳಿಸಿ ಅಂತ. ಆಮೇಲೆ ಅಂತರ್ಜಾಲದ ಉಪಯೋಗ ಮತ್ತು ದುರುಪಯೋಗ. ಈ ಅಂತರ್ಜಾಲ ಅಥವಾ ನೆಟ್ವರ್ಕ್ ಅಥವಾ ಜಾಲವ್ಯೂಹ, ಅಂತರ್ಜಾಲದ ಉಪಯೋಗ ಮತ್ತು ಅದರ ದುರುಪಯೋಗವನ್ನು ನಾವು ಬರಿಬೇಕು. ಇದನ್ನು ನಾವು ಯಾವಾಗಲೂ ಒಂದು ರೀತಿಯ ಜನರಲ್ ಆಗಿ ಕೂಡ ಬರಿತಾನೆ ಹೋಗ್ಬೋದು. ಅದಾದ ನಂತರ ಇವಿಷ್ಟು ನಾವು 15 ಅಂಕಕ್ಕೆ ನೋಡಿದರೆ, ಇನ್ನೊಂದು 10 ಅಂಕಕ್ಕೆ ನೋಡುವ. ರಾಮ್ ಮತ್ತು ರೋಮ್, ROM ಮತ್ತು RAM, RAM ಮತ್ತು ರೋಮ್ನ ವ್ಯತ್ಯಾಸವನ್ನು ಬರೀಲಿಕ್ಕೆ. ಆಮೇಲೆ ಕಂಪೈಲರ್, ಇಂಟರ್ಪ್ರಿಟರ್, ಅಸೆಂಬ್ಲರ್ ಇದನ್ನು ವಿವರಿಸಲಿಕ್ಕೆ. Compiler, interpreter, assembler, compiler, ಇಂಟರ್ಪ್ರಿಟರ್ನ ಓದ್ಕೊಳ್ಬೇಕು. ಇನ್ನು ಗಣಕಯಂತ್ರಗಳು ಅನ್ವಯಿಕೆಗಳನ್ನು ವಿವರಿಸಿ. ಗಣಕಯಂತ್ರದ ಅನ್ವಯಿಕೆಗಳು ಯಾವುದು? ಅಪ್ಲಿಕೇಶನ್ಸ್, ಗಣಕಯಂತ್ರದ ಅಪ್ಲಿಕೇಶನ್ಗಳನ್ನು ವಿವರಿಸಿ ಎನ್ನುವಂಥದ್ದು. ದತ್ತಾಂಶ ಹಾಗೂ ಮಾಹಿತಿಯನ್ನು ವಿವರಿಸಿ. ದತ್ತಾಂಶ ಮತ್ತು ಮಾಹಿತಿ ನಾವು ಆರಂಭದಲ್ಲಿ ನೋಡ್ತೇವೆ ಅದನ್ನು. ದತ್ತಾಂಶ ಮತ್ತು ಮಾಹಿತಿಯನ್ನು ತಿಳಿಸಿ ಎನ್ನುವಂಥ ಪುಟ ಸಂಖ್ಯೆ 2ರಲ್ಲಿದೆ ನೋಡಿ, ಡಾಟಾ ಆ್ಯಂಡ್ ಇನ್ಫಾರ್ಮೇಷನ್ ಎನ್ನುವಂಥದ್ದು. ವಿಂಡೋಸ್ ಮತ್ತು ಡಾಸ್ ಅದರ ಗುಣಗಳನ್ನು ಬರೆಯುವಂಥದ್ದು, ಅದು ನೋಡ್ಕೊಳ್ಳಿ. ಇನ್ನು ವಿವಿಧ ರೀತಿಯ ಗಣಕ ಭಾಷೆಯನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಡಿಜಿಟಲ್ ಕಂಪ್ಯೂಟರ್, ಅನಲಾಗ್ ಕಂಪ್ಯೂಟರ್ನ ವ್ಯತ್ಯಾಸವನ್ನು ತಿಳಿಸಿ ಅಂತ ನಾವು ಈಗಾಗಲೇ ವಿಡಿಯೋವನ್ನು ನಿಮಗೆ ತಿಳಿಸಿದ್ದೆ. ಇನ್ಪುಟ್ ಸಾಧನಗಳು, ಇನ್ಪುಟ್ ಸಾಧನ ಅಲ್ಲ, ನಾವು ಕಂಪ್ಯೂಟರ್ ವರ್ಗೀಕರಣವನ್ನು ಮಾಡಿದ್ದೇವೆ, ನೆನಪಿದೆಯಾ? ಕಂಪ್ಯೂಟರ್ನ ವರ್ಗೀಕರಣಗಳಲ್ಲಿ ನಾವು ಆ ಒಂದು ಡಿಜಿಟಲ್ ಕಂಪ್ಯೂಟರ್, ಅನಲಾಗ್ ಕಂಪ್ಯೂಟರ್ನೆಲ್ಲ ಓದ್ಕೊಂಡಿದ್ದೇವೆ. ಅದನ್ನು ನಾವು ಅವರು ಪ್ರತ್ಯೇಕವಾಗಿ 10 ಅಂಕಕ್ಕೆ ಅಥವಾ 5 ಅಂಕಕ್ಕೆ ಕೇಳ್ತಾರೆ, ಅನಲಾಗ್ ಕಂಪ್ಯೂಟರ್ ಮತ್ತು ಡಿಜಿಟಲ್ ಕಂಪ್ಯೂಟರ್ನ ಬಗ್ಗೆ ತಿಳಿಸಲಿಕ್ಕೆ. ವಿವಿಧ ಕಂಪ್ಯೂಟರ್ ಪೀಳಿಗೆಯನ್ನು ವಿವರಿಸಿ ಎನ್ನುವಂಥದ್ದು ಮುಖ್ಯ. ROM, ROM, RAM ಅದರ ಬಗ್ಗೆ ತಿಳಿಸಲಿಕ್ಕೆ. ಅದಾದ ಮೇಲೆ ವಿವಿಧ ಕ್ಷೇತ್ರಗಳಲ್ಲಿ ಕಂಪ್ಯೂಟರ್ ಅಪ್ಲಿಕೇಶನನ್ನು ವಿವರಿಸಿ, ವಿವಿಧ ಕ್ಷೇತ್ರದಲ್ಲಿ ಕಂಪ್ಯೂಟರ್ ಅಪ್ಲಿಕೇಶನ್. ಆಮೇಲೆ ಇಮೇಲ್ ಬಗ್ಗೆ ಬರೀಲಿಕ್ಕೆ ಹೇಳ್ತಾರೆ. ಇಮೇಲ್ ಬಗ್ಗೆ, ಇಮೇಲ್ ಇರುವಂಥದ್ದು, ಇಮೇಲ್ನ ಬಗ್ಗೆ ಕೇಳ್ತಾರೆ. ಆಮೇಲೆ ನಾವು ಸೈಬರ್ ಕಾನೂನು, ಸೈಬರ್ ಕಾನೂನನ್ನು ಹೆಚ್ಚಾಗಿ ಅವರು 5 ಅಂಕಕ್ಕೆ ಕೇಳುವಂಥದ್ದು, ಕೆಲವೊಮ್ಮೆ 10 ಅಂಕಕ್ಕೂ ಕೂಡ ಕೇಳ್ತಾರೆ. ಇನ್ನು 5 ಅಂಕಕ್ಕೆ ಬಂದಾಗ ನಾವು ಯಾವುದನ್ನೆಲ್ಲ ಓದ್ಕೊಳ್ಬೇಕು? ಒಂದು CPUವಿನ ಬಗ್ಗೆ ಓದ್ಕೊಳ್ಳಿ. ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್, ಕೇಂದ್ರ ಸಂಸ್ಕರಣಾ ಘಟಕದ ಬಗ್ಗೆ ಬರೀಲಿಕ್ಕೆ ಹೇಳುವಂಥದ್ದು. ಯಾವ ರೀತಿ ಅದು ಮಾಹಿತಿಗಳನ್ನೆಲ್ಲ ಸ್ವೀಕರಿಸ್ತದೆ, ಯಾವ ರೀತಿ ಕೆಲಸ ಮಾಡ್ತದೆ, ಅದು ಕಂಪ್ಯೂಟರ್ನ ಯಾವ ಭಾಗವಾಗಿದೆ ಎನ್ನುವಂಥದ್ದನ್ನೆಲ್ಲ ಬರಿತಾ ಹೋಗಬೇಕು CPU. ಆಮೇಲೆ ನೆಟ್ವರ್ಕ್, ಜಾಲ ವ್ಯೂಹದ ಬಗ್ಗೆ, ಅಂತರ್ಜಾಲ is very very important questions in computer. ಕಂಪ್ಯೂಟರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ ಇದು, ನೆಟ್ವರ್ಕಿಂಗ್ ಅಥವಾ ಅಂತರ್ಜಾಲ, ಜಾಲ ವ್ಯೂಹ ಇದೆಯಲ್ಲ, ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಇದ್ದೇ ಇರುವಂಥ ಒಂದು ಪ್ರಶ್ನೆ ಅಂತಲೇ ಹೇಳ್ಬೋದು. ಅಂತರ್ಜಾಲದ ಬಗ್ಗೆ ಓದಲಿಕ್ಕೆ ಅಥವಾ ಜಾಲವ್ಯೂಹದ ಬಗ್ಗೆ ಓದುವಂಥದ್ದು. ಇನ್ನು ವೈರಸ್ ಬಗ್ಗೆ ಓದ್ಕೊಳ್ಳಿ. ವೈರಸ್ ಯಾವ ರೀತಿ ಅಟ್ಯಾಕ್ ಆಗ್ತದೆ ಕಂಪ್ಯೂಟರಿಗೆ, ಒಮ್ಮೆ ವೈರಸ್ ಬಂದರೆ ಏನೆಲ್ಲ ತೊಂದರೆಗಳಾಗ್ತದೆ, ಕಂಪ್ಯೂಟರ್ಗೆ ವೈರಸ್ ಬಾರದ ರೀತಿಯಲ್ಲಿ ನಾವು ಯಾವ ರೀತಿ ಅದನ್ನು ತಡೆ ಹಿಡಿಬಹುದು, ಯಾವ ರೀತಿ ಕ್ರಮಗಳನ್ನು ಬಳಸುವಂಥದ್ದು ಅಂತ ನಾವು ಬರಿತಾ ಹೋಗಬೇಕು. ಯಾರೆಲ್ಲ ಕಂಪ್ಯೂಟರ್ನಲ್ಲಿ ವರ್ಕ್ ಮಾಡ್ತಾ ಇದ್ದೀರೋ ಇವರಿಗೆ ಸಾಧಾರಣ ಇದನ್ನು ಬರೀಲಿಕ್ಕೆ ಏನೂ ಕಷ್ಟ ಇಲ್ಲ. ಆದರೆ ಅದರ ಬಗ್ಗೆ ಏನೂ ಗೊತ್ತಿಲ್ಲ ಅಂತಂದರೆ ನೀವು ಓದ್ಕೊಳ್ಬೇಕು, ಒಮ್ಮೆ ಅರ್ಥ ಮಾಡಿಕೊಂಡು ಓದ್ಕೊಂಡ್ರೆ ಬರಿತಾ ಹೋಗ್ಬೋದು. ಸೈಬರ್ ಕಾನೂನು, 164ನೇ ಪುಟದಲ್ಲಿ ಸೈಬರ್ ಕಾನೂನು ಇದೆ, ಸೈಬರ್ ಕಾನೂನು. ಆಮೇಲೆ ಆಪರೇಟಿಂಗ್ ಸಿಸ್ಟಮ್, ಅದು ಕೂಡ ಹಾಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಆಪರೇಟಿಂಗ್ ಸಿಸ್ಟಮ್, ನಿರ್ವಾಹಕ ಸಂಗ್ರಹಣ, ನಿರ್ವಾಹಕ ಸಂಗ್ರಹಣ. ಇನ್ನು 5 ಅಂಕದ್ದು ನಾವು ನೋಡಿದರೆ ಯಂತ್ರದ ಭಾಷೆ ಓದ್ಕೊಳ್ಳಿ, ಮುದ್ರಕಗಳು, PowerPoint presentation, MS Excel ಕಾರ್ಯಚಿಹ್ನೆಗಳು, ಪದ ಸಂಸ್ಕರಣೆ ಅಂದರೆ ವರ್ಡ್ ಪ್ರೊಸೆಸರ್, ಪ್ರಾಥಮಿಕ ಸ್ಮೃತಿ, DBMS ಅಂತ ಒಂದು ಪ್ರಶ್ನೆ ಬಂದಿದೆ. ಅದು ಯಾವುದರಿಂದ ಬಂದಿದೆ ಅಥವಾ ಅದನ್ನು ನಾನು ಓದ್ಕೊಳ್ಳಿಲ್ಲ, ನೀವು ನೋಡ್ಕೊಳ್ಳಿ. DBMS ಅನ್ನು ವಿವರಿಸಿ ಅಂತ ಅಂದರೆ ಏನು ಅಂತ ನೋಡ್ಕೊಳ್ಬೇಕು. DBMS ಇವಿಷ್ಟು ನಾವು ಕಂಪ್ಯೂಟರ್ನಲ್ಲಿ ಓದಲೇಬೇಕಾಗಿರುವಂತಹ ಮುಖ್ಯವಾದಂತಹ ಪ್ರಶ್ನೆಗಳು. ಈ ಪ್ರಶ್ನೆಗಳೆಲ್ಲವೂ ಕೂಡ ಇದಕ್ಕೆ ಉತ್ತರಗಳು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಸಿಗ್ತದೆ. ಒಂದು ವೇಳೆ ಕೆಲವೊಂದು ಪ್ರಶ್ನೆಗಳಿಗೆ ಇದರಲ್ಲಿ ಅವರು ಉತ್ತರವನ್ನು ಕೊಡಲಿಲ್ಲ ಅಂಥ ಸಂದರ್ಭದಲ್ಲಿ ನೀವು ಅದನ್ನು ಗೂಗಲಲ್ಲಿ ಹಾಕಿ ಅದರ ಉತ್ತರವನ್ನು ತಿಳ್ಕೊಳ್ಳಿ. ಅದರಲ್ಲಿ ಎಲ್ಲ ಕೂಡ ಉತ್ತರ ಸಿಗ್ತದೆ. ಅದು ತಕ್ಷಣವೇ ಉತ್ತರವನ್ನು ಕೊಡ್ತದೆ. ಅದನ್ನೇ ನೋಡಿಕೊಂಡು ಪಾಯಿಂಟ್ಸನ್ನು ಮಾಡಿಕೊಂಡು ಬರೆಯಿರಿ ಸ್ನೇಹಿತರೆ. ಇನ್ನು ಕೆಲವು ಕಂಪ್ಯೂಟರ್ನ ಕ್ರಿಯಾತ್ಮಕ ಘಟಕ, ಅದು ಓದ್ಕೊಳ್ಳೇಬೇಕು. ಯಾಕೆ ಓದ್ಕೊಳ್ಬೇಕು ಅಂದರೆ ಅದು ಚಿತ್ರ ಮಾಡಲಿಕ್ಕಿರುವಂಥದ್ದು, ಕಂಪ್ಯೂಟರ್ನ ಬಗ್ಗೆ ಚಿತ್ರ ಮಾಡಲಿಕ್ಕಿರುವಂಥದ್ದು ಕಂಪ್ಯೂಟರ್ನ ಕ್ರಿಯಾತ್ಮಕ ಘಟಕ. ಕಂಪ್ಯೂಟರ್ನ ಕ್ರಿಯಾತ್ಮಕ ಘಟಕವನ್ನು ಚಿತ್ರ ಸಹಿತ ವಿವರಿಸಲಿಕ್ಕೆ ಕೇಳಿದ್ದಾರೆ. ಕಂಪ್ಯೂಟರ್ನ ಕ್ರಿಯಾತ್ಮಕ ಘಟಕವನ್ನು ಚಿತ್ರ ಸಹಿತ ವಿವರಿಸಿ ಎನ್ನುವಂಥದ್ದು. ಆವಾಗ ನಾವು ಸಂಪೂರ್ಣ ಆ ಒಂದು ಚಿತ್ರವನ್ನು ಕಲಿಬೇಕು. ಆ ಒಂದು ರೇಖಾಚಿತ್ರವನ್ನು ನಾವು ಈಗಾಗಲೇ ರೇಖಾಚಿತ್ರವನ್ನು ನಾನು ನಿಮಗೆ ತಿಳಿಸಿದ್ದೆ ಅಲ್ವಾ. ನೋಡಿ, ಪುಟ ಸಂಖ್ಯೆ 24ರಲ್ಲಿದೆ. ಈ ಒಂದು ರೇಖಾಚಿತ್ರವನ್ನು ಕಲಿತುಕೊಂಡು ನಿಮ್ಮ ಉತ್ತರ ಪತ್ರಿಕೆಯಲ್ಲಿ ಒಂದು ಪುಟ ಸಂಪೂರ್ಣವಾಗಿ ರೇಖಾಚಿತ್ರವನ್ನು ಮಾಡಿ ನಂತರ ಭಾಗಗಳನ್ನು ಗುರುತಿಸಬೇಕು. ಎಲ್ಲೆಲ್ಲ ಬಾಣಗಳು ಮೇಲೆ ಹೋಗುವಂಥದ್ದು, ಕೆಳಗೆ ಬರುವಂಥದ್ದು, ಎಲ್ಲಿ ಕನೆಕ್ಷನ್ ಲೈನ್ಗಳು ಬರುವಂಥದ್ದು ಅದೆಲ್ಲ ಸರಿಯಾಗಿ ನೋಡ್ಕೊಳ್ಬೇಕು. ಹಾಗೆ ಆ ಚಿತ್ರವನ್ನು ಸರಿಯಾಗಿ ಮಾಡಿ ಭಾಗಗಳನ್ನು ಹೆಸರಿಸಿ ನಂತರ ಆ ಭಾಗಗಳನ್ನು ವಿವರಿಸ್ತಾ ಹೋಗುವಂಥದ್ದು. ಇದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ. ಡಿಜಿಟಲ್ ಕಂಪ್ಯೂಟರ್ನ ಕ್ರಿಯಾತ್ಮಕ ಘಟಕ. ಕ್ರಿಯಾತ್ಮಕ ಘಟಕದ ಬಗ್ಗೆ ನಿಮ್ಮ ಪ್ರಶ್ನೆ ಪತ್ರಿಕೆಗಳು ಅಲ್ಲಿ ನೋಡಿದರೆ ಪ್ರಶ್ನೆಗಳು ಇದ್ದೇ ಇರ್ತದೆ, ಖಂಡಿತವಾಗಿರುವಂತಹ ಒಂದು ಪ್ರಶ್ನೆ ಅಂತಲೇ ಹೇಳ್ಬೋದು. ಇವಿಷ್ಟನ್ನು ನೀವು ಓದ್ಕೊಳ್ಳೇಬೇಕು. ಇವೆಲ್ಲ ಕೂಡ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು. ಮುಂದಿನ ವಿಡಿಯೋದಲ್ಲಿ ನಾನು ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಆದಷ್ಟು ಎಷ್ಟು ಸಾಧ್ಯ ಆಗ್ತದೋ ಅಷ್ಟನ್ನು ನಾವು ತಿಳಿತಾ ಹೋಗುವ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಒಂದು ಲೈಕ್ ಕೊಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ವಿಡಿಯೋವನ್ನು ನೀವು ನೋಡ್ತಾ ಇದ್ದೀರಾ, ಒಂದು ಲೈಕ್ ಕೊಡಿ, ಹಾಗೆಯೇ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.